Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸಮನ್ವಯ ಸಮಿತಿಯ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಗಣ್ಯರು, ತಾಲೂಕಿನ ಜನಪ್ರಿಯ ಶಾಸಕರು ಆದಂಥ ಸಮೃದ್ಧಿ ಮಂಜುನಾಥ್ ಅವರೇ, ನಮ್ಮ ಜಿಲ್ಲೆಯ ಜನಪ್ರಿಯ ಸಂಸದರು, ಆತ್ಮೀಯ ಮಿತ್ರರು ಆದಂಥ ಗೌರವಾನ್ವಿತ ಶ್ರೀ ಮುನಿಸ್ವಾಮಿ ಅವರೇ, ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀ ಮಲ್ಲೇಶ್ ಅವರೇ, ಭಾಳ ಜನ ನಾಯಕರು ವೇದಿಕೆ ಮೇಲಿದ್ದಾರೆ. ನನ್ನ ಕ್ಲಾಸ್ಮೇಟ್ ಹೆಸರು ಮಾತ್ರ ಹೇಳ್ಬಿಡ್ತೀನಿ, ಸುರೇಂದ್ರ ಅವರೇ, ಎಲ್ಲ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಆತ್ಮೀಯ ಬಂಧುಗಳೇ, ಈಗಾಗಲೇ ಎಲ್ಲರೂ ತಮ್ಮ ಅನಿಸಿಕೆಯನ್ನು ಎಲ್ಲ ಹೇಳಿದ್ದಾರೆ. ಸಮನ್ವಯ ಸಮಿತಿ ಮುಳಬಾಗಿಲು ತಾಲೂಕಿನಲ್ಲಿ ಯಾವ ರೀತಿ bjp ಮತ್ತು jds ಸೇರಿ ನಾವು ಕೆಲಸ ಮಾಡಿ ಒಟ್ಟಾಗಿ ನಾವು ಅಭೂತಪೂರ್ವವಾದಂಥ ಗೆಲುವನ್ನು ಶ್ರೀ ಮಲ್ಲೇಶ್ ಅವ್ರಿಗೆ ಕೊಡಿಸ್ಬೇಕು, ಸಮನ್ವಯ ಆಗಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದ್ರ ಒಂದ್ರ ಬಗ್ಗೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಬಂಧುಗಳೇ, ನಮ್ಮ ಅಭ್ಯರ್ಥಿ ಬಗ್ಗೆ ನಾನು ಹೆಚ್ಚಾಗಿ ಮುಳಬಾಗಿಲು ತಾಲೂಕಿನವರಾದರೂ ಕೂಡ ಕೋಲಾರನಲ್ಲಿ ವಕೀಲಿ ವೃತ್ತಿ ಮಾಡ್ತಾ ಇದ್ದ ಕಾರಣದಿಂದ ನಮ್ಮ ಅಭ್ಯರ್ಥಿ ಅವರ ತಂದೆ ತಾಯಿಯನ್ನು ಭಾಳ ಹತ್ತಿರದಿಂದ ನಾನು ಬಲ್ಲವನಾಗಿದ್ದೀನಿ. ಇವತ್ತು ನಾನು ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕನಾಗಿದ್ದೀನಿ. ಇವತ್ತು ಒಂದು ವಿಚಾರ ಯಾರಿಗೂ ಗೊತ್ತಿರಲ್ಲ, ಕೋಲಾರದಲ್ಲಿ ಬೆಳಗಾನಹಳ್ಳಿಯಲ್ಲಿ ಕೋಲಾರ ಹಾಲು ಒಕ್ಕೂಟ ಸ್ಥಾಪನೆ ಆಗಬೇಕಾದ್ರೆ ಕಾರಣರಾದವರಲ್ಲಿ ದಿವಂಗತ ಮುನಿಯಪ್ಪ ಮುನಿ ಮುನಿಸ್ವಾಮಿಯವರು ಪ್ರಮುಖವಾದಂಥ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. bjp ಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ವೇಣುಗೋಪಾಲ್ ಅವರು ಆಗಮಿಸಿದ್ದಾರೆ, ಅವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತೇನಾದರೂ ಕೋಲಾರ ಹಾಲು ಒಕ್ಕೂಟ ಬೆಳಗನಹಳ್ಳಿಯಲ್ಲಿ ಇದೆ ಅಂತಂದರೆ ಅದಕ್ಕೆ ಕಾರಣ ಶ್ರೀ ಮುನಿಸ್ವಾಮಿಯವರು. ದಿವಂಗತ ಮುನಿಸ್ವಾಮಿಯವರು ತಮ್ಮ ಸ್ವಾರ್ಥದಿಂದ ನಮ್ಮ ಏರಿಯಾನಲ್ಲೇ ಆಗಬೇಕು ಅಂತೇಳಿ ಅಲ್ಲಿ ಕೋಲಾರ ಹಾಲು ಒಕ್ಕೂಟವನ್ನು ಪ್ರಾರಂಭಿಸಿದರು. ಆ ಒಂದು ಸಂದರ್ಭದಲ್ಲಿ ಅವರು K M F M D ಆಗಿದ್ದರು. ಸಾವಿರಾರು ಜನಕ್ಕೆ ಒಂದೇ ಒಂದು ರೂಪಾಯಿ ಕೂಡ ತಗೊಳ್ಳದೆ ಕೆಲಸ ಕೊಟ್ಟಿರುವಂಥ ಒಂದು ಕೀರ್ತಿ ನಮ್ಮ ಮುನಿಸ್ವಾಮಿ ಅವರಿಗಿದೆ. ಹಾಗೆಯೇ ಕೋಲಾರ ಜಿಲ್ಲೆಯಲ್ಲಿ ಅವರು ಕೊಡ್ತಾ ಇದ್ದಕ್ಕಂಥ ಕ್ರೀಡೆಗೆ ಪ್ರೋತ್ಸಾಹ, ಯಾವುದೇ ಒಂದು ಕ್ರೀಡೆ ಆಗಲಿ ಅವರ ಪ್ರೋತ್ಸಾಹ ಸದಾ ಇದ್ದೇ ಇತ್ತು. ಮೈಸೂರು ಲ್ಯಾಂಪ್ಸ್ನ ಎಂ ಡಿ ಆಗಿದ್ದಾಗ ಅನೇಕ ಬಾಸ್ಕೆಟ್ಬಾಲ್ ಟೂರ್ನಮೆಂಟ್ಗಳನ್ನು ನಡೆಸಿದಂಥ ಕೀರ್ತಿ ಅವ್ರ ತಂದೆಯವ್ರಿಗಿದೆ. ಹಾಗೆಯೇ ಅವ್ರ ತಾಯಿಯವ್ರ ಬಗ್ಗೆನೂ ಮಂಗಮ್ಮ ಮುನಿಸ್ವಾಮಿ ಅವ್ರ ಬಗ್ಗೆನೂ ತಮಗೆಲ್ರಿಗೂ ತಿಳಿದಂಥ ವಿಚಾರ. ಅಭ್ಯರ್ಥಿ ಭಾಳ ಒಳ್ಳೆಯ ಅಭ್ಯರ್ಥಿ. ಇಂಥ ಅಭ್ಯರ್ಥಿ ನಿಜಕ್ಕೂ ಕೂಡ ನಮ್ಗೆ ಸಿಕ್ಕಿರೋದು ನಮ್ಮ ಎರಡೂ ಪಕ್ಷದ ಒಂದು ಸುದೈವ ಅಂತ ಹೇಳಬೇಕಾಗ್ತದೆ. ಬಂಧುಗಳೇ, ಭಾಳ ಜನ ಮೊನ್ನೆ ತಾನೇ ನಮ್ಮ ಮುಳಬಾಗ್ಲಲ್ಲಿ ಹೇಳ್ತಾ ಇದ್ರು, congress ಸ್ವಾಮಿ ಎಲ್ಲಿದೆ ನಿಮ್ಮ congress? ಯಾವುದೋ ಅಡೆ ಪುಡೆ ಅಂತ ಹೇಳ್ಬಿಟ್ಟು ಕರ್ನಾಟಕದಲ್ಲಿ ಬಂದ್ಬಿಟ್ರಿ ನಮ್ಮಿಬ್ಬರ ಜಗಳದಲ್ಲಿ. ಈಗ ಬನ್ನಿ ನೋಡೋಣ, ನಿಮ್ ತಾಕತ್ತಿದ್ರೆ ಬನ್ನಿ ನೋಡೋಣ. ನೀವು ಬರೀ ಐವತ್ತು ದಾಟಿ ಸಾಕೀಗ. ಏನು B J P J D S ನಮ್ಮ ಒಂದು ಸಂಬಂಧ ಈಗ ಪ್ರಾರಂಭ ಆಗಿದೆ, ಇನ್ನು ಮುಂದೆ ಬನ್ನಿ ನೋಡೋಣ. ಎಲ್ಲ ಚುನಾವಣೆಗಳಲ್ಲೂ ನಿಮ್ಗಿನ್ನು ಸೋಲೆ ಗಟ್ಟಿ ಸ್ವಾಮಿ. ನಿಮ್ಗೆ ನೀವು ನೀವೇ ಹೊಡೆದಾಡ್ಕೊಳ್ತೀರಿ, ನಮ್ಮ ಜೊತೆ ಹೊಡೆದಾಡಕ್ಕೆ ಸಮಯ ಎಲ್ಲಿದೆ? ಮುನಿಯಪ್ಪ ಅವರು ಪಾಪ ಶಾ ಅವರು ಒಬ್ಬ ಸಚಿವರು, ಆ ಸಚಿವ್ರನ್ನ ಹೊಡೆದ್ರೆ ನಿಮಗೆ ಆಗಲ್ಲ. ಇನ್ನು ಯಾವ ರೀತಿ ನೀವು ಪಕ್ಷನ ಮುನ್ನಡೆಸ್ತೀರಿ? ಇನ್ನೊಬ್ಬ ಮಹಾಶಯರು ಹೇಳ್ತಾರೆ ನಾಮಗಳು ಇನ್ನೊಂದು ಅಂತ. ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ ಈ ಮಾತುಗಳೆಲ್ಲ. ಒಬ್ಬ ಶಾಸಕರಾಗಿದ್ದೀರಿ, ಮಾತಾಡೋದನ್ನ ನಾಲ್ಕು ಮೇಲೆ ಹಿಡಿತಾ ಇದ್ದು ಮಾತಾಡಿ. ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು ಒಂಬತ್ತು ತಿಂಗಳ ಕಾಲ ಈ ರಾಷ್ಟ್ರವನ್ನ ರಾಜ್ಯಭಾರ ಮಾಡಿದ್ರು. ಕಿಂಚಿತ್ ಇಷ್ಟೇ ಇಷ್ಟು ಅವ್ರೇನಾದರೂ ಅವ್ಯವಹಾರ, ವಂಚನೆ, ಲಂಚ ಮಾಡಿದ್ರೆ ತೋರಿಸಿ ಇವತ್ತು. ಆದರೆ ನಿಮ್ಮೂರು ಬಫೋರ್ಸ್ ಹಗರಣ, ನ್ಯಾಷನಲ್ ಹೆರಾಲ್ಡ್ ನ್ಯಾಷನಲ್ ಹೆರಾಲ್ಡ್ ಹಗರಣ, ಎಷ್ಟು ಹಗರಣಗಳು ಸ್ವಾಮಿ ನಿಮ್ಮದು ತಿಂದು ತೇಗಿದ್ರಿ. ಅದಕ್ಕೆ ನರೇಂದ್ರ ನರೇಂದ್ರ ಮೋದಿ ಅಂತ ಒಬ್ಬ ಅತ್ಯುತ್ತಮ ನಾಯಕರು ಬಂದು ನಿಮ್ಮ ದಾರಿ ಏನು ಅಂತ ತೋರಿಸಿದ್ದಾರೆ. ಈಗಾಗಲೇ ಎಲ್ಲ ಜೈಲ್ ಪಾಲಾಗ್ತಾ ಇದ್ದೀರಿ ಒಬ್ಬೊಬ್ರೆ. ರಾಜ ಅಂತೆ, ಕನಿಮೋಳಿ ಅಂತೆ, ಕೇಜ್ರಿವಾಲ್ ಅಂತೆ, ನಿಮ್ಮ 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 ಬಂಡವಾಳ ಎಲ್ಲ ದಿನ ಆಚೆ ಬರ್ತಾ ಇದೆ. ನೀವೇನಾದರೂ ಮಾಡದೇ ಇದ್ರೆ, ಅವ್ಯವಹಾರ ಮಾಡದೇ ಇದ್ರೆ ನಿಮ್ಗೆ ಯಾಕೆ ಸ್ವಾಮಿ ಕೋರ್ಟ್ ಜಾಮೀನು ಕೊಡ್ತಾ ಇರ್ಲಿಲ್ಲ? ಜಾಮೀನು ಕೊಟ್ಟಿದ್ಯಾ ಇವತ್ತು ನಿಮ್ಗೆ? ಅಲ್ಲಿಗೆ ಕೋರ್ಟ್ ಕೂಡ ನರೇಂದ್ರ ಮೋದಿ ಮಾತು ಕೇಳ್ತಾರ? ಇದೆಲ್ಲ ಬಿಡಿ, ಈ ನಾಟಕಗಳು ನಡೆಯಲ್ಲ. ಇವತ್ತು ಒಂಬತ್ತು ತಿಂಗಳ ಕಾಲ ಒಳ್ಳೆ ಅಧಿಕಾರ ನಮ್ಮ ದೇವೇಗೌಡರು ಕೊಟ್ಟಿದ್ರಿಂದಾನೇ ನಮ್ಮ ನರೇಂದ್ರ ಮೋದಿ ಅವರು ಕಾರ್ವರೆಗೂ ನಮ್ಮ ಇವರನ್ನ ದೇವೇಗೌಡರನ್ನ ಕರ್ಕೊಂಡು ಬಂದು ಬಿಡ್ತಾರೆ ಅಂತಂದ್ರೆ ಯೋಚನೆ ಮಾಡಿ. ನರೇಂದ್ರ ಮೋದಿಯಲ್ಲಿರ್ತಕ್ಕಂಥ ಒಳ್ಳೆತನ, ಅವರ ಸಿಂಪ್ಲಿಸಿಟಿ, ಅವರಲ್ಲಿರ್ತಕ್ಕಂಥ ಗೌರವ, ಹಿರಿಯರಿಗೆ ಕೊಡ್ತಾ ಇರ್ತಕ್ಕಂಥ ಗೌರವ, ಇದನ್ನ ನೋಡಿ ಸಿದ್ದರಾಮಯ್ಯನವ್ರು ಕಲ್ತ್ಕೋಬೇಕಾಗ್ತದೆ. ನಿಮ್ಮನ್ನು ಬೆಳೆಸಿದವ್ರನ್ನೇ ಹೇಗಂದ್ರೆ ಹೇಗೆ ಮಾತಾಡ್ತೀರಿ, ನಿಮ್ಮ ನಾಲ್ಗೆನೆ ತೋರಿಸ್ತದೆ ನೀವು ಯಾವ ರೀತಿ ಅಂತ. ನರೇಂದ್ರ ಮೋದಿ ಅವ್ರು ನೋಡಿ, ಆ ನರೇಂದ್ರ ಮೋದಿಯಲ್ಲಿರ್ತಕ್ಕಂಥ ಗುಣಗಳನ್ನು ನೋಡಿನೇ ನಮ್ಮ ದೇವೇಗೌಡರು ಇವತ್ತು bjp ಮತ್ತು ಜಾತ್ಯತೀತ ಜನತಾದಳದ ಹೊಂದಾಣಿಕೆ ಮಾಡಿಕೊಂಡಿರೋದು. ಅಂಥವರ ನಾಯಕತ್ವ ಇವತ್ತು ಬೇಕಾಗಿದೆ. ನರೇಂದ್ರ ಮೋದಿ ಅವರು ಹತ್ತು ವರ್ಷಗಳಿಂದ ಪ್ರಧಾನಿ ಆದ ನಂತರ ಎಲ್ಲೂ ಕೂಡ ಭಯೋತ್ಪಾದನೆ ಕಡಿಮೆ ಆಗಿದೆ, ಎಲ್ಲ ಕಡೆ ಸಾಮರಸ್ಯದಿಂದ ಬದುಕನ್ನ ಮಾಡ್ತಾ ಇದ್ದಾರೆ. ಇದನ್ನು ನಾವು ಗಮನಿಸಬೇಕಾಗ್ತದೆ. ಇವತ್ತು ತಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡೋದೇನು ಅಂದರೆ, ಇದೇ ಸಂದರ್ಭದಲ್ಲಿ ನಾನು ನಮ್ಮ ಮುನ್ಸಾಮಣ್ಣವ್ರಿಗೂ ಅಭಿನಂದನೆ ಮಾಡಬೇಕಾಗ್ತದೆ. ಯಾಕಂದರೆ ಒಬ್ಬ ಸಿಟ್ಟಿಂಗ್ ಎಂ ಪಿ ಆಗಿನೂ ಕೂಡ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಅಂದಾಗ ಒಂದೇ ಒಂದು ವರ್ಡು ಕೂಡ ಅವರು ಬೇರೆ ಮಾತು ಮಾತಾಡಲಿಲ್ಲ. ಎಲ್ಲರೂ ಕೂಡ ಮಾತಾಡಿದ್ರು, ನಮಗೆ ಟಿಕೆಟ್ ಕೊಡಲಿಲ್ಲ, ಹಾಗೆ ಹೀಗೆ ಮನೇಲಿ ಇರ್ತೀವಿ, ಮನೇಲಿದ್ದು ದೊಡ್ಡವರು ಹೋಗಿ ಕರ್ಕೊಂಬರೋರ್ಗು ಮನೇಲಿದ್ದರು. ಮುನ್ಸಾಮಣ್ಣವ್ರ ದೊಡ್ಡತನ ಅದು. ಆ ದೊಡ್ಡತನಕ್ಕೆ ನಾವೆಲ್ಲರೂ ಕೂಡ ತಲೆಬಾಗಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲೆಲ್ಲ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ನಮ್ಮ ಎಮ್ ಎಲ್ ಎ ಜೊತೆಗೆ ಒಬ್ಬ ಎಂ ಪಿನೂ ಇದ್ದರೆ ನಮ್ಮ ಕೆಲಸ ಕಾರ್ಯಗಳು ಬಹಳ ಸುಗಮವಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾನೇ ಅಭ್ಯರ್ಥಿ ಅಂತ ತಿಳ್ಕೊಂಡು ಅವ್ರನ್ನ ಗೆಲ್ಲಿಸೋದಕ್ಕೆ ತಾವೆಲ್ಲ ಕೂಡ ಪ್ರಯತ್ನ ಪಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.